ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ. ಇವತ್ತು ಒಂದು ಒಳ್ಳೆ ಸ್ತೋತ್ರ ತಗೊಂಬಂದಿದ್ದೀನಿ. ಅದನ್ನ ಯಾರು ರಚನೆ ಮಾಡಿರೋದು ಅಂದ್ರೆ ಪುರಂದರ ವಿಠಲ ದಾಸರು ರಚನೆ ಮಾಡಿರೋದು. ಈ ಸ್ತೋತ್ರ ಹೇಳ್ಕೊಂಡ್ರೆ ನಿಮಗೆ ಕಷ್ಟ ಅನ್ನೋದೇ ಬರಲ್ಲ. ಹೇಗ್ ಗೊತ್ತಾ? ಪಾಂಡವರು ಬಲರಾಮ ಕೃಷ್ಣರನ್ನ ಧನುರ್ಮಾಸದಲ್ಲಿ ಮನೆ ಕರ್ಕೊಂಬಂದು ಪೂಜೆ ಮಾಡಿದ್ದಾರೆ. ಈ ಪೂಜೆ ಮಾಡಿರೋ ಸ್ತೋತ್ರನ ನೀವು ಹೇಳ್ಕೊಂಡ್ರೆ ನಿಮ್ಮ ಮನೇಲಿ ಕೃಷ್ಣ ಬಲರಾಮರು ಇದ್ದೇ ಇರ್ತಾರೆ. ಅವ್ರು ಇದ್ದಾರೆ ಅಂದ್ರೆ ನಿಮಗೆ ಕಷ್ಟನೇ ಬರಲ್ಲ, ಗೊತ್ತಾಯ್ತಾ? ಇದನ್ನ ಧನುರ್ಮಾಸದಲ್ಲಿ ಪ್ರತಿ ದಿನ ಹೇಳ್ಬೇಕು, ಮರಿಬಾರ್ದು. ಮತ್ತೆ ದಿನನಿತ್ಯ ಹೇಳಿದ್ರು ಕೂಡ ಏನೂ ತೊಂದರೆ ಇಲ್ಲ. ಇದನ್ನ ಪ್ರತಿಯೊಬ್ಬರು ಹೇಳ್ಬೇಕು. ಮತ್ತು Rajalakshmi ರಾವ್ ಅವರು ಇದು ಪೂಜೆ ಮಾಡಿದರು ಬೇಗ ಪುನ್ನಾಗ ಪುಷ್ಪಗಳಿಂದ. ನಾವು ಹೆಸರೇ ಕೇಳಿರಲ್ಲ ಪುನ್ನಾಗ ಪುಷ್ಪ ಅಂತ. ಅಂತದ್ರಲ್ಲಿ ನೋಡಿ ಬಲರಾಮರು ಅವರಿಗೆ ಪಾಂಡವರು ಪುನ್ನಾಗ ಪುಷ್ಪದಿಂದ ಪೂಜೆ ಮಾಡಿದ್ರು. ಒಂದೊಂದು ಲೈನು ನೀವು ಮನಸ್ಸಿಟ್ಟು ಕೇಳಿ, ಆಮೇಲೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕ್ತೀನಿ. ಅದು ಒಂದೊಂದು ಲೈನ್ ಓದ್ ನೋಡಿ, ನಿಮ್ಗೆ ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ? ನಾವಿವತ್ತು ಧನುರ್ಮಾಸದಲ್ಲಿ ಕೃಷ್ಣ ಬಲರಾಮನ ಮನೆಗೆ ಕರೆದಿದ್ದೀವಿ, ಪೂಜೆ ಮಾಡಿದೀವಿ, ನಮ್ಗೆ ಯಾವುದೇ ರೀತಿ ಕಷ್ಟ ಇಲ್ಲ, ಕೃಷ್ಣ ನಮ್ಮನ್ನು ನೋಡ್ಕೋತೀಯಪ್ಪ ಅಂತ ನಿಮ್ಗೆ ಸಂತೋಷ ಆಗುತ್ತೆ. ಹೇಳ್ಕೊಳ್ತೀರಾ ಅಲ್ವಾ? ಹರೇ ಶ್ರೀನಿವಾಸ. ಇವಾಗ ಅವ್ರು ಹೇಗೆ ಹೇಳ್ತಾರೆ ಅಂತ ಕೇಳ್ಕೊಂಡು ಬರ್ತೀರಾ? ಮತ್ತೆ ಅವ್ರಿಗೆ ಭಕ್ತಿಪೂರ್ವಕ ನಮಸ್ಕಾರ ಹೇಳಿ, ದೊಡ್ಡೋರಲ್ವಾ? ಹರೇ ಶ್ರೀನಿವಾಸ.
ಶ್ರೀ ಗುರುಭ್ಯೋ ನಮಃ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಈಗ ಹಾಡುವಂಥ ಒಂದು ದೇವರ ನಾಮ ಪಾಂಡವರು ಬಲರಾಮ ಶ್ರೀಕೃಷ್ಣರನ್ನು ಕರೆದದ್ದು. ಉದಯರಾಗ. ಶ್ರೀ ವಿಘ್ನೇಶ್ವರಾಯ ನಮಃ. ಪೂಜೆ ಮಾಡಿದರು ಬ್ಯಾಗ, ಪೂಜೆ ಮಾಡಿದರು ಬ್ಯಾಗ, ಪೂಜೆ ಮಾಡಿದರು ಪುನ್ನಾಗ ಪುಷ್ಪಗಳಿಂದ ರಾಜಧರ್ಮಜರು ರಾಮಕೃಷ್ಣರಿಬ್ಬರನು, ರಾಜಧರ್ಮಜರು ರಾಮಕೃಷ್ಣರಿಬ್ಬರನು ವಜ್ರಮಾಣಿಕ್ಯದ ಪೀಠದ ಮೇಲೆ ಕುಳ್ಳಿರಿಸಿ ಶುದ್ಧ ಸ್ನಾನವ ಮಾಡಿ ಮಡಿಯುಟ್ಟು ಧರ್ಮಜರು ಅರ್ಘ್ಯಪಾದ್ಯಾರ್ಚನೆಯಿಂದ ಶ್ರೀಹರಿಗೆ ಸಮರ್ಪಿಸಿ ವೇದ ಮಂತ್ರೋಕ್ತದಿಂದ ಅಭಿಷೇಕವನೆ ಮಾಡಿದರು ಕೃಷ್ಣಾ ಗೋಪಾಲ ಕೃಷ್ಣಗೆ ಗೋಕ್ಷೀರದಿಂದೆರೆದು ಅಪಾರ ಮಹಿಮಗೆ ಪೀತಾಂಬರ ಉಡಿಸಿ, ಧೂಪಗಂಧಾಕ್ಷತೆ ದೀಪಾರತಿ ಮಾಡಿ, ಅನೇಕ ಸಂಭ್ರಮದಿಂದ ಏಕಾರತಿ ಮಾಡಿದರು ಕೃಷ್ಣ. ಭೂಮಂಡಲೇಶನ ಮುಂದೆ ಮಂಡಲಾವನೆ ಮಾಡಿ, ಮಂಡಿಗೆ ಫೇಣಿಗಳು ದುಂಡು ಗುಳ್ಳೋರಿಗೆಯೂ ಉಂಡಿ ಚೆಕ್ಕುಲಿ ಬೂಂದಿ ಚುರುಮಾ ಪುಚುರುಮಾ ಬೂಂದದುಂಡಿ ಮಾಡಿ, ಬುಂದದುಂಡಿ ಮಾಡಿ, ಬೀಸೋರಿಗೆಯ ಆನಂದದಿಂದಲೀ ತಂದಿಟ್ಟರೋ ಕೃಷ್ಣ. ಅಣ್ಣ ಕೃಷ್ಣನ ಮುಂದೆ ಎಣ್ಣೋರಿಗೆ ಹೋಳಿಗೆ, ಬೆಣ್ಣೆ ಕಾಸಿದ ತುಪ್ಪ, ಕಣ್ಣಿಗೆ ಇಂಪಾಗುವ ಕಲಸನ್ನ, ಕೇಸರಿ ಬಾತು ದಧ್ಯಾನ್ನವನೇ ತಂದಿಟ್ಟಾರೋ ಕೃಷ್ಣ ಕೃಷ್ಣ. ಸಾಗರ ದೊಡೆಯನ ಮುಂದೆ ಸಾರು ಸಾಂಬಾರುಗಳು ಸಾಲ್ವಗಾಯಿ ಮುಂತಾದ್ದು, ಹುಗ್ಗಿ ಹೊಯ ಕಡಬು ಕಾಯಿ ಹಾಲು ಕೋಸಂಬರಿಯ ಬೇಗನೆ ತಂದಿಟ್ಟಾರೋ ಕೃಷ್ಣ. ಅಪ್ಪ ಮಹಿಮನ ಮುಂದೆ ಹಪ್ಪಳ ಸಂಡಿಗೆ, ತುಪ್ಪದಲ್ಲಿ ಕರಿದ ಚೆಕ್ಕುಲಿ ಕರ್ಜಿಕಾಯಿಗಳು, ಅಪ್ಪಾಲು ಅತಿರಸಾಂಬೋಡೆ ಹೂರಣ ಕಡಬುಗಳು ಒಪ್ಪದಿಂದಲೇ ತಂದಿಟ್ಟಾರೋ ಕೃಷ್ಣ ಕೃಷ್ಣ. ನಾನಾ ವಿಧದ ಚಟ್ನಿ ನಾಲ್ಕು ತರಹದ ಉಪ್ಪಿನಕಾಯಿ ಶಾವಿಗೆ ಗವಲಿ ಬಟವಿ ಪರಡಿ ಪರಮಾನ ಆಗ ತಬಕದಲ್ಲಿ ತಂದು ತಾಂಬೂಲ ದಕ್ಷಿಣೆ ಪನ್ನೀರು ತಂದಿಟ್ಟಾರು ಕೃಷ್ಣ ಕೃಷ್ಣ. ಆಕಳ ಕೆನೆ ಹಾಲು ಆಗ ಕಾಸಿದ ತುಪ್ಪ, ಆ ಆ, ಆಕಳ ಕೆನೆ ಹಾಲು ಆಗ ಕಾಸಿದ ತುಪ್ಪ, ಬೇಕೆಂಬ ಕೆನೆ ಮೊಸರು ಬೆಣ್ಣೆ ಸೀಕರಣೆಯು, ಆ ಕಮಲನಾಭಗೆ ಅನೇಕ ನೈವೇದ್ಯ ಬ್ಯಾಗದಲ್ಲಿ ತಂದಿಟ್ಟರೋ ಕೃಷ್ಣ. ಗಂಟೆನಾದದಿಂದ ಪೆಂಟಿ ಪಂಟಿ ಕರ್ಪೂರವು ವೈಕುಂಠಪತಿಗೆ 108 ಮಂಗಲಾರುತಿಯನ್ನು ಮಾಡಿ, ಬಂಟರೆಲ್ಲ ನಾವು ನಿಮ್ಮ ನೆಂಟರೆಂದೆನುತಾ ವೈಕುಂಠಪತಿಗೆ ನಮ ನಮೋ ಅಂದರು, ನಮೋ ನಮೋ ಅಂದರು ಕೃಷ್ಣ ಕೃಷ್ಣ. ಕುಡಿಬಾಳೆ ಎಲೆ ಹಾಕಿ ನಡುವೆ ಮುತ್ತಿನ ಮಣಿಯು, ಎಡಬಲದಲ್ಲಿ ಎರಡು ಜ್ಯೋತಿಗಳನ್ನೇ ಹಚ್ಚಿ, ಭೂಸುರರು ಕುಡಿವ ತಂಬಿಗೆ ತಾಲಿ ಉಡುವ ಪೀತಾಂಬರವು ತಂದಿಟ್ಟರೋ ಕಡಿಮೆ ಇಲ್ಲದೆ, ಪೀತಾಂಬರವು ತಂದಿಟ್ಟರೋ ಕಡಿಮೆ ಇಲ್ಲದೆ ಕೃಷ್ಣ. ದೇವಋಷಿ ಮುನಿ ಋಷಿಗಳು ಸಹಿತ ಯಾದವರು ಪಾಂಡವರು ಭಾಮಿನಿ ರುಕ್ಮಿಣಿ ದ್ರೌಪದಿ ಸುಭದ್ರೆಯರು ಭೋಜನಕ್ಕೆ ಕುಳಿತರಾಗ ಕೃಷ್ಣ ಕೃಷ್ಣ. ಆಗ ಕೃಷ್ಣಾರ್ಪಣ ಎಂದು ಕರಮುಗಿದು ಭೀಮ ಪಾರ್ಥರು ಭೀಮೇಶ ಕೃಷ್ಣನ ಸುತನು ಸೋಮ ಸೂರ್ಯರು ಕಾಂತೆಯಾರುಂಡು ಕೈದೊಳೆದರು. ಆಗ ಹೋಗಿ ಬರುತ್ತೇವೆಂದರು. ಆಗ ತಬಕದಲ್ಲಿ ತಂದು ತಾಂಬೂಲ ದಕ್ಷಿಣೆಯ ತಕ್ಕೊಂಡು ಹೋಗಿ ಬರುತ್ತೇನೆಂದರು ಕೃಷ್ಣ ಕೃಷ್ಣ ಕೃಷ್ಣ. ಜಾಂಬೂವನದಂಬರ ನಿನಗೆ ತಂದೆನು ಸ್ವಾಮಿ, ಜಾಂಬೂವನದಂಬರ ನಿನಗೆ ತಂದೇನು ಸ್ವಾಮಿ, ಜಾಂಬುವನಂತೇಶ ಉಡಬಾರು ಎನಗಿನ್ನು, ಇಂಬು ವೈಕುಂಠದಲ್ಲಿಡಬಾರು ಶ್ರೀಕೃಷ್ಣ ಶ್ರೀಕೃಷ್ಣ.
ವಜ್ರಮಾಣಿಕದ ಹೊಸವಂಕಿ ಕಂಕಣ ಜೋಡು ಪ್ರಜ್ವಲಿಸುತ್ತಿರುವಂಥ ಹರಳು ಪಂಜರದೋಲೆಗೆಜ್ಜೆ ಸರಣಿ ಸರಪಳಿ ಒಲಿವ ಪೀತಾಂಬರ ರುಕ್ಮಿಣಿ ದೇವಿ ಗುಡುಗೋರೆ, ರುಕ್ಮಿಣಿ ದೇವಿ ಗುಡುಗೋರೆ ಕೃಷ್ಣ. ಅಚ್ಚ ಮುತ್ತಿನ ದಂಡಿ ಅರಚಂದ್ರರತಿ ಪೋಲು ರತ್ನ ಕೆತ್ತಿಸಿದ ಗುತ್ತಾರ ಚೌವಿರಾಗುಟಿಗೊಂಡೆ ಹೆರಳು ಬಂಗಾರ ಸತ್ಯಭಾಮಗೆ ಉಡುಗೋರೆ ಶ್ರೀಕೃಷ್ಣ, ಸತ್ಯಭಾಮಿಗೆ ಉಡುಗೋರೆ ಶ್ರೀಕೃಷ್ಣ. ಜಲಕಮಲ ಕೊಡ್ಯಾಣ ಜಲತಾಯಿತ ಮುತ್ತು ಸರಗಿ ಚಿಂತಾಕು ನಾಗಮುರುಗಿ ಗೊಪ್ಪುವ ಕುಬುಸ ಹರಿಯ 16,000 ಮಂದಿಗೆ ಉಡುಗೋರೆ ಶ್ರೀಕೃಷ್ಣ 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 ಶ್ರೀಕೃಷ್ಣ. ಅಷ್ಟಭಾರ್ಯಾರಿಂದೊಡಗೂಡಿದವ ಗೆರಗಿ ಕೃಷ್ಣ ತಾನಿಂತಿರಲು ಭಕ್ತಳನೆ ನೋಡಿ ಶ್ರೀಕರನು ನಗುತ ಕೊಟ್ಟ ವೈಕುಂಠ ಪದವಿಯ ನೆಂದನು, ವೈಕುಂಠ ಪದವಿಯ ನೆಂದನು. ಈ ಪರಿಯಿಂದಲೀ ಬಲರಾಮ ಕೃಷ್ಣಗೆ ಪೂಜೆ ಮಾಡಿದರೆಂಬ ಸುದ್ದಿಯನೆ ಕೇಳಿ ಭೂಸುರರು ಪುರಂದರ ವಿಠಲನ, ಭೂಸುರರು ಪುರಂದರ ವಿಠಲನ ಕೃಪೆಯಿಂದ, ಪುರಂದರ ವಿಠಲನ ಕೃಪೆಯಿಂದ ಪಾಂಡವರ ಮೇಲೆ ಹೂಮಳೆಗರೆದರು ಕೃಷ್ಣ, ಪಾಂಡವರ ಮೇಲೆ ಹೂಮಳೆಗರೆದರು ಶ್ರೀಕೃಷ್ಣ.
ಪತ್ಯಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಉದಯ ರಾಗ ಸಂಪೂರ್ಣಂ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇವಾಗ ಕೇಳಿಸ್ಕೊಂಡ್ರಲ್ಲ, ಎಷ್ಟು ಭಕ್ತಿ ಭಾವದಿಂದ ಉದಯ ರಾಗದಲ್ಲಿ ಹೇಳಿದಾರಲ್ವಾ. ನೀವು ಕೂಡ ಇದನ್ನ ಶುರು ಮಾಡ್ತೀರಾ? ಬೆಳಗಿನ ಜಾವದಲ್ಲಿ ಹೇಳ್ಕೋಬೇಕು. ಇದು ನೀವು ಹೇಳ್ಕೊಳ್ತಾ ಬನ್ನಿ ನೋಡಿ, ಗೊತ್ತಾಯ್ತಾ? ಖಂಡಿತವಾಗ್ಲೂ ನಿಮ್ಮ ಮನೆಗೆ ಕೃಷ್ಣ ಬಂದು ಕೂತ್ಕೊಂಡ್ಬಿಡ್ತಾನೆ. ಅವ ನಿಮ್ಗೆ ಎಷ್ಟು ಸಂತೋಷ ಆಗುತ್ತೆ. ಹೇಳ್ಕೊಳ್ತೀರಾ? ಹರೇ ಶ್ರೀನಿವಾಸ. ಮುಂದಿನ ವಿಡಿಯೋದಲ್ಲಿ ಇನ್ನು ಒಳ್ಳೆ ಸ್ತೋತ್ರದಿಂದಿಗೆ ಬರ್ತೀನಿ.